ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಗೆಳೆಯ ಕಲ್ಬುರ್ಗಿ ಹುಡುಗ ಅಂಬರೀಷ್ ಮರಾಠ. ಇವತ್ತು ನನ್ನ ಜೊತೆ ಒಬ್ಬ ವಿಶೇಷ ಅತಿಥಿ ಇದ್ದಾರೆ. ಯಾರಪ್ಪ ಅಂದರೆ ಪಟಪಟ ಅಂತ ಮಾತಾಡೋ ಬಿಂದಾಸ್ ಆಗಿರೋ ಹುಡುಗಿ. ನ್ಯೂಸ್ ಗಾಸಿಪ್ಸನ್ನು ಅಪ್ ಟು ಡೇಟ್ ಕೊಡ್ತಾರೆ. ಎಲ್ಲರನ್ನ ಎಂಟರ್ಟೈನ್ ಮಾಡ್ತಾ ಎಲ್ಲರ ಮನ ಮೆಚ್ಚಿರುವಂತಹ ಗೆಸ್ಟ್ ನಮ್ಮ ಜೊತೆಗಿದ್ದಾರೆ. ಅವ್ರು ಯಾರಪ್ಪ ಅಂದರೆ one and only R J Shruti madam ಅವರು.
ಹಾಯ್, ನಮಸ್ಕಾರ. ಆಕ್ಚುಲಿ ನಾನು ದಿನಾಗ್ಲೂ ಈವ್ನಿಂಗ್ ಗುಡ್ ಈವ್ನಿಂಗ್ ಅಂತೇಳಿ ವಿಶ್ ಮಾಡೋಳು, ಇವತ್ತು ಆಟೋಮೆಟಿಕ್ ಆಗಿ ಈವ್ನಿಂಗ್ ಅಂತೇಳಿ ಬಂತು. ಬಟ್ ಅಂಬರೀಶ್ ಅವರು ಪಕ್ಕದಲ್ಲಿ ಕೂತ್ಕೊಂಡಿದ್ದಾರೆ, ಸೊ ಆಬ್ವಿಯಸ್ಲಿ ಅದು ಗುಡ್ ಈವ್ನಿಂಗ್ ಬರ್ಲಿಲ್ಲ. ಸೊ ಹಾಯ್, ನಮಸ್ಕಾರ. ಸೊ ಫಸ್ಟ್ ಆಫ್ ಆಲ್ ಎಲ್ಲಾ ವುಮೆನ್ಸ್ಗೆ wish you a very happy Women's Day. ಮಹಿಳಾ ದಿನಾಚರಣೆ ನಿಮ್ಗಾಗಿ ಸ್ಪೆಷಲ್ ಆಗಿದೆ. ಸೊ ಈ ಒಂದು ಡೇನ ಸೂಪರ್ ಆಗಿ ಎಂಜಾಯ್ ಮಾಡಿ ಅಂತ ಹೇಳೋದೇ ನನ್ನೊಂದು ಮಾತಾಗಿದೆ.
ನಮಸ್ತೆ ಮೇಡಮ್.
ನಮಸ್ತೆ.
ದಿನಾ ಜಾದು ಪೆಟ್ಟಿಗೆನೆ ಓಪನ್ ಮಾಡ್ತೀರಾ, ಜಾದು ಮಾಡೋ ತರ ಮಾತಾಡ್ತೀರಾ, ಎಲ್ಲ ಇನ್ಫಾರ್ಮೇಶನ್ ಕೊಡ್ತೀರಾ ಮೇಡಮ್. ಮೇಡಮ್, ನೀವು ಆರ್ ಜೆ ಆಗ್ಬೇಕು ಅಂತಾನೆ ಮೊದಲು ಅನ್ಕೊಂಡಿದ್ರಾ?
ಸೊ ದಿನಾಗ್ಲೂ ಮಾತಂತೂ ನನ್ ಎವ್ರಿ ಡೇ ಇದ್ದೇ ಇರುತ್ತೆ. ಇದು ನಾಟ್ ನನ್ ರೇಡಿಯೋಗೆ ಬಂದಾಗಿಂದ ಅಂತಲ್ಲ, ಇನ್ಫ್ಯಾಕ್ಟ್ ನಾನು ಚಿಕ್ಕ ವಯಸ್ಸಿಂದಾನೇ ನಾನು ಇಷ್ಟು ಮಾತಾಡ್ತಿದ್ದೆ ಇಷ್ಟು ಮಾತಾಡ್ತಿದ್ದೆ ಅಂದ್ರೆ ನಮ್ಮ ಮನೇಲಿ ಎಲ್ಲರೂ ನನ್ಗೆ ಒಂದೇ ಮಾತು ಹೇಳ್ತಿದ್ರು, ಏನಂದ್ರೆ ನಿನ್ ಬಾಯಿ ಏನಾದ್ರು ಕಟ್ಟಿಗೆದಾಗಿತ್ತಂದ್ರೆ ಡೆಫಿನೆಟ್ಲಿ ಅದು ಒಡೆದೋಗ್ಬಿಡ್ತಿತ್ತು ಅಂತ ಹೇಳಿ. ಸೊ ಮೇ ಬಿ ಅದೇ ರೀಸನ್ ಇರ್ಬೇಕೇನೋ ನಾನು ಜಾಸ್ತಿ ಮಾತಾಡ್ತೀನಿ. ಅಂಡ್ ಇನ್ಫ್ಯಾಕ್ಟ್ ನಾನು ಒಂದ್ಸತಿ ಕುತ್ಕೊಂಡು ನಾನು ರೇಡಿಯೋ ಜಾಕಿ ಆದ್ಮೇಲೆನೆ ಒಂದ್ಸತಿ ನನ್ನ ಹಳೆ ಸ್ಲ್ಯಾಮ್ ಬುಕ್ಸ್ ಎಲ್ಲ ಓದ್ತಾ ಇದ್ದೆ. ಅಂಡ್ ನನ್ನ school friends almost like ninety percent ಜನ ಬರ್ದಿರೋದು ಒಂದೇ ಒಂದು ಮಾತು, you are the most talkative girl, you are the most talkative girl ಅಂತೇಳಿ. ಸೊ ಈ ಟಾಕಿಟಿವ್ನೆಸ್ ನ ನಾನು ಹೆಂಗ್ ಯೂಸ್ ಮಾಡ್ಕೊಳ್ಳಿ, ಬರೋದ್ ನಂಗೆ ಮಾತಾಡೋಕೆ ಇಷ್ಟು ಚೆನ್ನಾಗಿ ಮಾತಾಡ್ತೀನಿ. ಸೊ ಇದನ್ನ ಎಲ್ಲಾದ್ರೂ ಯೂಸ್ ಮಾಡ್ಕೊಳ್ಬೇಕು, ಇದನ್ನ ಎಲ್ಲಾದ್ರೂ ಒಂದು ಪ್ರಾಪರ್ ವೇನಲ್ಲಿ ಎಕ್ಸಿಕ್ಯೂಟ್ ಮಾಡ್ಕೊಳ್ಬೇಕಂತಿತ್ತು. ಸೊ ಮೇ ಬಿ ಅದೇ ಒಂದು ರೀಸನ್ಗಾಗಿ ನಾನು ರೇಡಿಯೋ ಕೇಳ್ತಾ ಇದ್ದೆ. ಸೊ ನಮ್ಮ ಮನೇಲಿ ಯಾವಾಗ್ಲೂ ಚಿಕ್ಕ ವಯಸ್ಸಿಂದನೂ ನಾವು ರೇಡಿಯೋ ಕೇಳ್ತಾನೆ ಬಂದಿದ್ದೀವಿ. It's not like ಇವಾಗೆ ಕೇಳ್ತಾ ಇದ್ದೀವಿ ಅಂತಲ್ಲ, ನಾನು ಚಿಕ್ಕ ವಯಸ್ಸಿಂದ ಆಲ್ ಇಂಡಿಯಾ ರೇಡಿಯೋ ಇದನ್ನೆಲ್ಲ ಕೇಳ್ತಾ ಬಂದೆ. ಅಂಡ್ ಅವ್ರೆಲ್ಲ ಮಾತಾಡೋದ್ ಕೇಳಿಸ್ಕೊಂಡ್ರೆ ಯಾಕೆ ನಾನು ಅವ್ರಂಗ್ ಮಾತಾಡ್ಬಾರ್ದು, ನಾನು ಇಷ್ಟೆಲ್ಲ ಮಾತಾಡ್ತೀನಿ, ಒಂದ್ ಸ್ವಲ್ಪ ಏನಾದ್ರೂ ಬ್ರಷ್ ಮಾಡಿದ್ರೆ ಡೆಫಿನೆಟ್ಲಿ ನಾನು ಇವ್ರಂಗ್ ಮಾತಾಡ್ಬೋದು ಅಂತ ತುಂಬಾ ಒಂದ್ ಇತ್ತು. ಬಟ್ ಯಾರಿಗೂ ಹೇಳ್ಕೊಂಡಿರ್ಲಿಲ್ಲ. ಅಂದ್ರೆ ನಾನು ಕೇಳ್ತಿದ್ದೆ, ಎಫ್ ಎಂ ಯಾವಾಗ್ಲೂ ಕೇಳ್ತಾ ಇದ್ದೆ. ಸೊ ಅದು ಯಾರಿಗೂ ಹೇಳ್ಕೊಂಡಿರ್ಲಿಲ್ಲ ನಾನು ಆಕ್ಚುಲಿ ಆರ್ ಜೆ ಆಗ್ಬೇಕಾಗಿದೆ ಅಂತ ಹೇಳಿ. ಬಟ್ ನಾನು ಆಪರ್ಚುನಿಟಿ ಅಂತ ಹೇಳಿ ಸಿಕ್ಕಾಗ ಯಾಕೆ ಟ್ರೈ ಮಾಡ್ಬಾರ್ದು ಅಂತೇಳಿ ಅಪ್ಲೈ ಮಾಡಿದೆ. ಅಂಡ್ ಆ ಒಂದು ಜಸ್ಟ್ ಟ್ರೈ ಅಪ್ಲೈ ಮಾಡಿದ್ದು ಫೈನಲಿ ನಂಗೆ ನನ್ನ ಸ್ಟುಡಿಯೋ ಕರ್ಕೊಂಡ್ ಬಂತು. ನನ್ನ ಮೈಕು, ಹೆಡ್ಫೋನ್, ಸಾಂಗ್ಸ್ ಇದೆಲ್ಲ ಒಂದು ವರ್ಲ್ಡ್ ಆಗ್ಬಿಟ್ಟಿದೆ ಇವಾಗ.
ನೋಡಿದ್ರಲ್ಲ ಗೆಳೆಯರೆ, ಎಷ್ಟು ಬಿಂದಾಸಾಗಿ ಪಟ್ಪಟ ಅಂತ ಮಾತಾಡ್ತಾರಲ್ಲ. ಈವ್ನಿಂಗ್ ಅಲ್ಲಿ ಕಾಫಿ ಜೊತೆ ಇವ್ರ ಮಾತು ಕೇಳದೆ ಇದ್ರೆ ನೀವೇನು ಕೇಳಿಲ್ಲ ಅಂತ ಅರ್ಥ, ಹೌದಲ್ಲ madam?
Yes, definitely. So evening actually ನನ್ ತುಂಬಾ ಜನ ಅಂದ್ರೆ ಇವಾಗ ಇವಾಗ ತುಂಬಾ ಜನ ನನ್ ಎಲ್ ಸಿಕ್ಕಲ್ಲೂ ಕೇಳೋದು ಅಂತಂದ್ರೆ ಅದ್ರ ರೆಗ್ಯುಲರ್ ಎಫ್ ಎಂ ಕೇಳೋರು, ಜಾದು ಪೆಟ್ಟಿಗೆ ಹೆಂಗ್ ರೆಡಿ ಮಾಡ್ತೀರಾ ಅಂತಂತೇಳಿ. ಸೊ ಜಾದು ಪೆಟ್ಟಿಗೆ ಆಕ್ಚುಲಿ ರೆಡಿ ಮಾಡೋದು ಸ್ಟಾರ್ಟ್ ಮಾಡಿದ ಒಂದು ಡಿಫ್ರೆಂಟ್ ಜರ್ನಿನೇ ಇದೆ.
ಹಾ,
ಸೊ ನಾನು ಏನೋ ಹೊಸ ತಗೊಂಡ್ ಬರ್ಬೇಕು, ಬಟ್ ನನ್ ಪ್ಲಾನ್ ಇಷ್ಟೇ ಇತ್ತು, ಏನಂದ್ರೆ ನಾನೇನೋ ಹೊಸ ತಗೊಂಡ್ ಬಂದ್ರು ಅಟ್ರಾಕ್ಟಿವ್ ಆಗಿರ್ಬೇಕು ಅಂಡ್ ಜನ ಅದಕ್ಕೆ ತುಂಬಾ ಚೆನ್ನಾಗಿ ರೆಸ್ಪಾನ್ಸ್ ಕೊಡ್ಬೇಕಂತಿತ್ತು. ಅಂಡ್ ಜಾದು ಪೆಟ್ಟಿಗೆ ಸ್ಟಾರ್ಟ್ ಮಾಡಿದಾಗ ಸ್ಲೋಲಿ ಸ್ಲೋಲಿ ಅದು ಪಿಕಪ್ ತಗೊಳ್ತಾ ಹೋಯ್ತು. ಅಂಡ್ ಬಟ್ ಲೇಟರ್ ಆನ್ ಜನ ಎಲ್ಲರೂ ನನ್ನನ್ನ ಜಾದೂ ಪೆಟ್ಟಿಗೆಯಿಂದನೇ ಜಾಸ್ತಿ ಏನಂತಾರೆ ಖುಷಿ ಪಡಕ್ ಶುರು ಮಾಡಿದ್ರು. ಸೊ ನಾನು ಎವ್ರಿ ಡೇ ಆದಷ್ಟು ಲೈಕ್ ಸರ್ಚ್ ಮಾಡ್ತಾ ಇರ್ತೀನಿ, ಇವತ್ತು ಏನ್ ತಗೊಂಡ್ ಬರ್ಲಿ, ಇವತ್ತು ಏನ್ ತಗೊಂಡ್ ಬರ್ಲಿ, ಇವತ್ತು ಏನ್ ಅಡಗಿಸ್ಲಿ, ಇವತ್ತು ಏನ್ ಬಚ್ಚಿಡ್ಲಿ <laughs> ಅಂತೇಳಿ.
ಅದೇ ಮೇಡಮ್, ಸಸ್ಪೆನ್ಸ್ ಆಗಿರುತ್ತೆ, ಅದು ಏನ್ ಇಟ್ಟಿರ್ತಾರ ಅಂತ.
ಆ
ನಾವೊಂದ್ ಬೇರೆ ಗೆಸ್ ಮಾಡಕ್ ಹೋಗ್ತಾರೆ ಆಡಿಯನ್ಸ್ ಆಗಿ, ಅದು ಬೇರೆನೇ ಆಗಿರುತ್ತೆ,
ಹ್ಮ್ ಎಸ್, ಅದು ಮೇನ್ ಅಂತಂದ್ರೆ ಅದ್ರ ಒಂದು ಏನಂತಾರೆ ಎಸೆನ್ಸ್ ಇರೋದೇನಂದ್ರೆ, ನಾನ್ ತೋರ್ಸೋದೊಂದ್ ಡೈರೆಕ್ಷನ್, ಆದ್ರೆ ಇರೋದೊಂದ್ ಡೈರೆಕ್ಷನ್.
ಇರೋದೊಂದ್ ಬೇರೆ. ಖಂಡಿತ ಮೇಡಮ್.
ಆನ್ಸರ್ ಆಕ್ಚುಲಿ ಲೆಫ್ಟ್ ಅಲ್ಲಿ ಇದ್ರೆ ನಾನು ಎಲ್ರಿಗೂ ರೈಟ್ ತೋರಿಸ್ತಾ ಇರ್ತಾ ಇರ್ತೀನಿ.
ಮೇಡಮ್ ಅವರೇ, ಸ್ಕೂಲ್ ಬಂಕ್ ಮಾಡಿದ್ಯಾ ಯಾವತ್ತಾದರೂ?
ಆಕ್ಚುಲಿ ಸ್ಕೂಲ್ ಬಂಕ್ ಎಲ್ಲ ನಾನು ಮಾಡಿಲ್ಲ, ಬಟ್ ಸ್ಕೂಲಲ್ಲಿ ಬಿಂದಾಸ್ ಇನ್ the sense ನಾನು ಚೆನ್ನಾಗಿ ಮಾತಾಡ್ತಿದ್ದೆ, ಫ್ರೆಂಡ್ಸ್ ಎಲ್ಲ ಇದ್ರು. ಅದೇ ಸ್ವಲ್ಪ ಡೀಸೆಂಟ್ ಅಂತನೂ ಅನ್ನಕ್ಕಾಗಲ್ಲ, ತುಂಬಾ ಏನಂತಾರೆ ಬಿಂದಾಸ್ ಅಂತ ನನಗಿಲ್ಲ, ಒಂಥರ ಹಾ ಮೀಡಿಯಂ ನಲ್ಲಿ ಎಲ್ರ ಜೊತೆ ಮಾತಾಡೋದು, ಹರಟೆ ಹೊಡೆಯೋದು, ಕುತ್ಕೊಂಡು ಎಲ್ಲ ಗೇಮ್ಸ್ ಇದೆಲ್ಲ ನಂದು ಇರ್ತಿತ್ತು.
ಓ ಸೆಂಟರ್, ಹಾ ಮೀಡಿಯಂ.
ಬಟ್ ಏನಂತಾರೆ ಬಂಕ್ ಸ್ಕೂಲ್ ಡೇಸ್ ನಲ್ಲೆಲ್ಲ ನಾನು ಮಾಡೇ ಇಲ್ಲ. ಸ್ಕೂಲ್ ಡೇಸ್ ನಲ್ಲಿ ನಾನು actually hundred percent attendance student ಅಂತ ಅನ್ಕೊಳ್ಬೋದು. ತುಂಬಾ rare Conditions ನಾನು ಸ್ಕೂಲ್ ಬಂಕ್ ಮಾಡೋದು, because ನಂಗೆ ಸ್ಕೂಲಿಗೆ ಹೋಗೋದೇ ಒಂದು ಎಂಟರ್ಟೈನ್ಮೆಂಟ್ ಥಿಂಗ್ ಆಗಿರ್ತಿತ್ತು.
Wow, great madam.
ಅಂದ್ರೆ ಸ್ಕೂಲಿಗೆ ಹೋದ್ರೆ ಓಕೆ ಅದ್ ನಾನೇನೋ ಹೊರಗೆ ಹೋಗಿ ಬಂದಿದ್ದೀನಿ ಅಂತ ಹೇಳ್ಬಿಟ್ಟು.
ಹಾ, ಬಂದಿದ್ದೀನಿ ಅಂತ
ಅದಕ್ಕೆ ನನ್ನ ಸ್ಕೂಲ್ ನಾನು ಮಿಸ್ ಮಾಡ್ಕೊಳಕ್ ನಂಗೆ ಒಂಚೂರು ಇಷ್ಟ ಆಗ್ತಿಲ್ಲ. ಅದು ಎಷ್ಟೇ ಬೋರಿಂಗ್ ಕ್ಲಾಸ್ ಇರಲಿ, ಒಂದೊಂದ್ಸತಿ ನಿದ್ದೆ ಹೊಡೆದಿದ್ದೀನಿ, ಬಟ್ ನನ್ ಕ್ಲಾಸ್ ಮಿಸ್ ಮಾಡ್ಕೊಳ್ಳೋದು ಸ್ಕೂಲ್ ಅದೆಲ್ಲ.
ಸ್ಕೂಲ್ ಬಿಟ್ ಬಿಡೋಕ್ಕಾಗಲ್ಲ.
ಬಟ್ ಇಂಜಿನಿಯರಿಂಗ್ ಎಲ್ಲ ಬಂದ್ಮೇಲೆ ಸ್ವಲ್ಪ ರಿವರ್ಸ್ ಹೊಡೆದ್ಬಿಟ್ವಿ ನಾವು. ಅಂದ್ರೆ ಅಲ್ಲೂ ಕ್ಲಾಸಸ್ ಅಟೆಂಡ್ ಮಾಡ್ತಿದ್ವಿ, ಬಟ್ ರೇರ್ ಕಂಡೀಷನ್ಸ್ ಕೆಲವೊಂದು ಟೈಮು ಬೇರೆ ಆಕ್ಟಿವಿಟೀಸ್ನಲ್ಲಿ ಏನೋ ಕಾಲೇಜ್ ಆಕ್ಟಿವಿಟಿ ಅದರೆಲ್ಲ ಇನ್ವಾಲ್ವ್ ಅಂತ ಆದಾಗ ಸ್ವಲ್ಪ ಕ್ಲಾಸ್ ಬಂಕ್ ಎಲ್ಲ ಮಾಡ್ತಿದ್ವಿ. ಅಂಡ್ ಯಾವುದೋ ಲೆಕ್ಚರ್ ಕೇಳಕ್ ಇಷ್ಟ ಇಲ್ಲ ಅಥವಾ ಆ ಲೆಕ್ಚರ್ ನಮ್ಗೆ ಇಷ್ಟ ಇಲ್ಲ ಅಂದಾಗ ಮಾತ್ರ ಎಲ್ರಿಗೂ ಸ್ವಲ್ಪ ಧಮಕಿ ತೋರಿಸ್ಬಿಟ್ಟು ಇವಾಗ ಮಾಸ್ ಬಂಕ್ ಮಾಡ್ತೀರಾ ಇಲ್ಲ ಅಂತಂದೇಳಿ.
ಹಾ, ಓಹೋ, ಆ ಥರ.
ಅಂಡ್ ನಾನು ಓದಿದ್ದು ಬೆಂಗಳೂರಲ್ಲಿ. ಸೊ ಅಲ್ಲಿ ಆಬ್ವಿಯಸ್ಲಿ ನೀವು ಬೆಂಗಳೂರಲ್ಲಿ ಎಲ್ಲಾ ರೀಜನ್ ಅವರು ಇರ್ತಾರೆ, ಅಂಡ್ ಆಬ್ವಿಯಸ್ಲಿ ಅಲ್ಲೆಲ್ಲ ಇರುತ್ತೆ, ನೀವು ನಾರ್ತ್ ಇಂಡಿಯನ್ಸು, ಕರ್ನಾಟಕದವರು, ಉತ್ತರ ಕರ್ನಾಟಕದವರು, ದಕ್ಷಿಣ ಕರ್ನಾಟಕದವರು, ಹಿಂಗೆಲ್ಲ ಇರುತ್ತೆ.
ಹ್ಮ್
ಸೊ ನಮ್ಮ ಉತ್ತರ ಕರ್ನಾಟಕದ್ದು ಒಂದ್ ಸ್ವಲ್ಪ ಟೀಮ್ ಅಂತ ಇತ್ತು. ಅಂಡ್ ಆ ಟೀಮ್ ಅಲ್ಲಿ ನಾವು ಒಂದಿಷ್ಟು ಜನ ಎಲ್ಲ ಜಾಯಿನ್ ಮಾಡಿಸ್ಕೊಂಡ್ಬಿಟ್ಟು, ಏ ಇವತ್ತು ಮಾಸ್ ಬಂಕ್ ಅಂದ್ರೆ ಮಾಸ್ ಬಂಕ್ ನೋಡ ಅಂತ ಹೇಳ್ಬಿಟ್ಟು ಫಸ್ಟ್ ನಮ್ಮ ನಮ್ಮ ಉತ್ತರ ಕರ್ನಾಟಕದವ್ರಿಗೆ ನಾವೆಲ್ಲ ಸೈಡಿಗೆ ತಗೊಳ್ತಿದ್ವಿ, ಇವತ್ತು ನಾವೆಲ್ಲ ಮಾಸ್ ಬಂಕು, ಸೊ ನಿಮ್ದು ಮಾಸ್ ಬಂಕು ಅಂತೇಳಿ.
ಹ್ಮ್
ವೆರಿ ರೇರ್ ಕಂಡೀಷನ್ಸ್ ಅವರು ಸಪೋರ್ಟ್ ಮಾಡ್ತಿದ್ರು, ಇಲ್ಲಿ ಕೆಲವೊಂದು ಟೈಮ್ ಮಾಡ್ತಾನೆ ಇರ್ಲಿಲ್ಲ. ಸೊ ಹೆಂಗೋ ಮಸ್ಕ ಹೊಡ್ಬಿಟ್ಟು ಒಟ್ನಲ್ಲಿ ಒಂದೊಂದ್ಸತಿ ಮಾಸ್ ಬಂಕ್ ಮಾಡ್ತಿದ್ವಿ. ಬಟ್ ಅದು ಕಾಲೇಜ್ ಡೇಸಲ್ಲಿ, ಸ್ಕೂಲ್ ಡೇಸಲ್ಲಿ ಹಂಡ್ರೆಡ್ ಪರ್ಸೆಂಟ್ ಅಟೆಂಡೆನ್ಸ್ ನಂದು.
Super madam.
ಹೆಚ್ಚಿನ ವಿಡಿಯೋಸ್ಗಳಿಗಾಗಿ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂಡ್ ಪಕ್ಕದಲ್ಲಿರೋ ಗಂಟೆನ ಪ್ರೆಸ್ ಮಾಡಿ ನಮ್ಮ ಎಲ್ಲಾ ವಿಡಿಯೋಗಳನ್ನ ಮಿಸ್ ಮಾಡದೆ ನೋಡೋಕೆ.
ಇಂಜಿನಿಯರಿಂಗ್ ಸ್ಟೂಡೆಂಟ್ ಆಗಿದ್ರಿ ಅಂತ ಹೇಳಿದ್ರಿ, ಆಮೇಲೆ ಈ ಫೀಲ್ಡ್ಗೆ ಬಂದ್ರಿ ಅಂತ ಹೇಳಿದ್ರಿ.
ಹೌದು
ಸೊ ನೀವು ನಿಮ್ಮ ಇಂಟ್ರೆಸ್ಟ್ ಥ್ರೂ ಬಂದ್ರಿ ಮೇಡಮ್, ಬಟ್ ಇದಕ್ಕೆ ನಿಮ್ಮ ಫ್ಯಾಮಿಲಿ ಸಪೋರ್ಟು ಅಥವಾ ಪೇರೆಂಟ್ಸ್ ಸಪೋರ್ಟು ಯಾವ ಥರ ಇತ್ತು ಮೇಡಮ್?
ಹೌದು. ಫ್ಯಾಮಿಲಿ ಸಪೋರ್ಟ್ ಅಂದ್ರೆ ಇವಾಗ ಡೆಫಿನೆಟ್ಲಿ ತುಂಬಾ ಚೆನ್ನಾಗಿದೆ ಸಪೋರ್ಟ್. ಅಂಡ್ ಇನಿಷಿಯಲಿ ನಾನು ರೇಡಿಯೋ ಜಾಯ್ನ್ ಆಗ್ತೀನಿ ಅಂತಂದಾಗ, ನಾನು ಆರ್ ಜೆ ಆಗಬೇಕು ಅಂತ ಅಂದ್ಕೊಂಡಾಗ, ಇನ್ಫ್ಯಾಕ್ಟ್ ಇಂಟರ್ವ್ಯೂ ನಾನು ಕೊಡಕ್ ಬಂದಾಗ್ನು ಎಲ್ಲೋ ಒಂದ್ ಕಡೆ ನಮ್ಮ ಅಪ್ಪ ಅಮ್ಮ ಲೈಕ್ ಇವ್ಳು ನಿಜವಾಗ್ಲೂ ಹೋಗಿ ಮಾಡ್ತಾಳಾ ಅಂತ ಹೇಳ್ಬಿಟ್ಟು ಒಂಚೂರು ಅವ್ರಿಗೇನೋ ಒಂದ್ ಸ್ವಲ್ಪ ಡೌಟ್ ಅಂತ ಇತ್ತು. ಬಟ್ ನಾನು ಇಂಟರ್ವ್ಯೂ ಎಲ್ಲ ಕ್ಲಿಯರ್ ಆದ್ಮೇಲೆ ಅವರು ಓಕೆ ಇವಳು ಏನೋ ಮಾಡ್ತಿದ್ದಾಳೆ ಸರಿ ಅಂತ ಹೇಳ್ಬಿಟ್ಟು, ಅದು ಸಿಚುವೇಶನ್ ನನ್ಗಂದ್ರೆ ಓಕೆ ಸರಿ ನೀನೇನೋ ಇಷ್ಟಪಟ್ಟು ಮಾಡ್ಬೇಕಂತಿದ್ಯಾ ಮಾಡು, ನಮ್ ಸಪೋರ್ಟ್ ಅಂದ್ರೆ ಇದೆ, ಬಟ್ ಕಂಪ್ಲೀಟ್ಲಿ ನಾವು ಏನಂತಾರೆ ನೀನ್ ಇದ್ರ ಮೇಲೆ ಡಿಪೆಂಡ್ ಆಗಿರು ಅಂತ ಹೇಳೋದಿಲ್ಲ, ಆದ್ರೆ ಬೇರೆ ಕಡೆ ಜಾಯಿನ್ ಆಗು, ಟ್ರೈ ಮಾಡು ಅಂತ ಹೇಳಿ. ಇನ್ಫ್ಯಾಕ್ಟ್ ನಾನು ಜಾಯಿನ್ ಆದ್ಮೇಲೂ ಸಾಕಷ್ಟು ಜನ ನಂಗೆ ಸಿಕ್ಕಾಗ ಅಂದ್ರೆ ಲೈಕ್ ಏನ್ ಮಾಡ್ತಿದ್ಯಾ, ಇಂಜಿನಿಯರಿಂಗ್ ಆಯ್ತಲ್ಲ ಏನ್ ಮಾಡ್ತಿದ್ಯಾ ಅಂತ ಹೇಳಿ. ಸೊ ಆಬ್ವಿಯಸ್ಲಿ ಇಂಜಿನಿಯರಿಂಗ್ ಸ್ಟೂಡೆಂಟ್ ಆದ್ಮೇಲೆ ಎಕ್ಸ್ಪೆಕ್ಟ್ ಮಾಡೋದೆಲ್ಲರೂ ಸಾಫ್ಟ್ವೇರ್ ಇಂಜಿನಿಯರ್ ಆಗಿದ್ಯಾ, ಓಕೆ ಬ್ಯಾಂಕ್ ಎಕ್ಸಾಮ್ ಟ್ರೈ ಮಾಡ್ತಿದ್ಯಾ, ಓಕೆ ಬೇರೆ ಯಾವ್ದೋ ಕಾಂಪಿಟೇಟಿವ್ ಎಕ್ಸಾಮ್ಸ್ ಟ್ರೈ ಮಾಡ್ತಿದ್ಯಾ, ಹಿಂಗೆಲ್ಲ ಕೇಳ್ತಾ ಇದ್ರು. ಬಟ್ ಅಂದ್ರೆ ನನ್ ಆಕ್ಚುಲಿ ಅಷ್ಟೊಂದು ಇಂಟ್ರೆಸ್ಟ್ ಇರ್ಲಿಲ್ಲ. ಯಾಕಂದ್ರೆ ನಂಗೆ ಡೆಬಿಟ್ ಕ್ರೆಡಿಟ್ ಕರೆಕ್ಟಾಗಿ ಮಾಡಕ್ ಬರ್ಲಿಲ್ಲ ಅಂತಂದ್ರೆ ನಾನ್ ಜಾಬ್ ಮಾಡಿನೂ ಅದು ವೇಸ್ಟ್ ಆಗ್ತಿತ್ತು.
ನಿಮ್ಗೆ ಹ್ಮ್ ಹ್ಮ್ ಹೌದು
ಸೊ ನಾನು ಅನ್ಕೊಂಡೆ ಇಲ್ಲ ನನ್ಗೆ ಇದ್ರಲ್ಲಿ ಇಂಟ್ರೆಸ್ಟ್ ಇದೆ, ಸೊ ನಾನು ಇದನ್ನೇ ಮಾಡ್ಬೇಕು ಅಂತೇಳಿ ಪ್ಲಾನ್ ಮಾಡ್ಕೊಂಡಿದ್ದೀನಿ, ಮಾಡ್ಬೇಕು ಅಂತ ಇದ್ದೀನಿ ಅಂಡ್ ಮಾಡ್ತೀನಿ ಅಂತ ಹೇಳಿ. ಅಂಡ್ ಮೋರ್ ಓವರ್ ಇಲ್ಲಿ ಇನ್ನೊಂದ್ ಚೂರು ಅಂದ್ರೆ ನಮ್ಮ ರೇಡಿಯೋ ಫೀಲ್ಡ್ ಆಗ್ಲಿ ಅಥವಾ ಅಪಾರ್ಟ್ ಫ್ರಮ್ ರೇಡಿಯೋ ಫೀಲ್ಡ್ ಆಗ್ಲಿ, ಎಂಟರ್ಟೈನ್ಮೆಂಟ್ ಒಂದು ವರ್ಲ್ಡ್ ಇದೆ, ಅದು ತುಂಬಾ ದೊಡ್ಡ ವರ್ಲ್ಡ್ ಇದೆ ನಿಜ ಹೇಳ್ಬೇಕಂತಂದ್ರೆ.
ಹೌದು.
ಇಲ್ಲಿ ಇವತ್ತಿನವರೆಗೂ ಇಲ್ಲಿನ ಕೆಲವೊಂದ್ ಜನ ಪೇರೆಂಟ್ಸು ಮಕ್ಕಳಿಗೆ ಒಂದು ಸಂಗೀತ ಕ್ಲಾಸ್ ಹಾಕೋದಾಗ್ಲಿ ಅಥವಾ ಡ್ಯಾನ್ಸ್ ಕ್ಲಾಸ್ ಹಾಕೋದಾಗ್ಲಿ ಅಥವಾ ಬೇರೆ ಅವ್ರ ಕರಾಟೆ ಆಗ್ಲಿ ಸ್ಪೋರ್ಟ್ಸ್ ಯಾವುದೇ ಒಂದು ಕ್ಲಾಸಸ್ ಆಗ್ಲಿ ಜಾಯಿನ್ ಮಾಡಿಸ್ಬೇಕಂದ್ರೆ ಒಂದು ನೂರ್ ಸತಿ ಯೋಚನೆ ಮಾಡ್ತಾರೆ. ಅರೆ ನಿಂಗೆ ತೊಗೊಂಡ್ ಹೋಗಿ ಬರೋದೇ ಅದೇ ಒಂದು ದೊಡ್ಡ ಕೆಲಸ ನಮ್ಗೆ, ನಿನಗೆಲ್ಲ ಅದೆಲ್ಲ ಎಲ್ಲಿ ಮಾಡೋಕ್ಕಾಗುತ್ತೆ ಅಂತ ಹೇಳಿ.
ಹೌದು,
ಆಕ್ಚುಲಿ ಹೇಳ್ಬೇಕು ಅಂತಂದ್ರೆ ನಮ್ಮ ಹತ್ರ ತುಂಬಾ ಜನ ಟ್ಯಾಲೆಂಟೆಡ್ ಇದ್ದಾರೆ, ತುಂಬಾ ಅಂದ್ರೆ ತುಂಬಾ ಜನ ಟ್ಯಾಲೆಂಟೆಡ್ ಇದ್ದಾರೆ. But only lack of support ಇರೋದ್ರಿಂದ ಯಾರು ಆ ಒಂದು ಹಾ ಗೋಲಿಗೆ ರೀಚ್ ಆಗಕ್ ಆಗ್ತಾ ಇಲ್ಲ.
ಅವರಷ್ಟೇ ಹೊರಗಡೆ ಬರ್ತಾರೆ.
ನಾವ್ ಎವ್ರಿ ಟೈಮ್ ಟಿವಿನಲ್ಲಿ ಯಾರೋ ಒಬ್ರು ಚೆನ್ನಾಗಿ ಹಾಡೋರು ನೋಡಿದ್ರೆ ಏ ಎಷ್ಟು ಚೆನ್ನಾಗಿ ಹಾಡ್ತಾರಲ್ಲ ಅಂತ ಹೇಳ್ಬಿಟ್ಟು ಆ ಅವರು ಅವ್ರು ಅಲ್ಲಿ ಆ ಒಂದು ಸ್ಟೇಜಿಗೆ ರೀಚ್ ಆಗಿದ್ದಾರೆ ಅಂದ್ರೆ ಬರೀ ಅವ್ರು ಒಬ್ಬರೇ ಅಲ್ಲಿ ನಿಂತ್ಕೊಂಡಿಲ್ಲ, ಅವ್ರ ಹಿಂದೆ ಅವ್ರ ಪೇರೆಂಟ್ಸ್ ತುಂಬಾ ಸಪೋರ್ಟ್ ಮಾಡಿದ್ದಾರೆ.
ಹ್ಮ್ ನಮ್ ನಮ್ಮಲ್ಲೇ ಆ ಥರ ಇರ್ತಾರೆ,
ಅಂಡ್ ಆ ಒಂದು ಸಪೋರ್ಟ್ ಇಂದಾನೆ ಅವ್ರು ಅಲ್ಲಿ ನಿಂತ್ಕೊಂಡಿದ್ದಾರೆ. ನಾವು ಇನ್ನೊಬ್ರು ನೋಡಿದಾಗ ಏ ನಮ್ಮ ಹತ್ರ ಯಾರು ಹಿಂಗ್ ಆಗಂಗಿಲ್ಲಲ್ಲ ಅಂತ ಹೇಳಿ ಅನ್ಕೊಳ್ತೀವಿ. ಆಕ್ಚುಲಿ ಇದ್ದಾರೆ, ಬಟ್ ಸಪೋರ್ಟ್ ಮಾಡಿದ್ರೆ ಡೆಫಿನೆಟ್ಲಿ ಹಾ ಎವ್ರಿ ಟೈಮ್ ನಾವು ನೋಡ್ತೀವಿ ಏನಂದ್ರೆ ಕೆಲವೊಂದು ಏರಿಯಾಸ್ ಫಂಕ್ಷನ್ ಆಗ್ಲಿ, ಸಮಾಜದ ಒಂದು ಫಂಕ್ಷನ್ಸ್ ಆಗಲಿ, ಅಲ್ಲೆಲ್ಲ ನಾವು ನೋಡ್ತೀವಿ ಯಾರೆಲ್ಲ ಟೆಂತ್ನಲ್ಲಿ ಪಿ ಯು ಸಿನಲ್ಲಿ ಅಥವಾ ಬೇರೆ ಒಂದು ಡಿಗ್ರೀಸ್ನಲ್ಲಿ ಚೆನ್ನಾಗಿ ಮಾರ್ಕ್ಸ್ ಸ್ಕೋರ್ ಮಾಡಿದ್ದಾರೆ, ಹಂಡ್ರೆಡ್ ನಲ್ಲಿ ಅಥವಾ ನೈಂಟಿ ನೈನ್ ಪರ್ಸೆಂಟೇಜ್ ಹಿಂಗೆ ತೆಗ್ದವರಿಗೆಲ್ಲ ಅವರು ಸನ್ಮಾನ ಮಾಡ್ತಾರೆ.
ಇದ್ದಾರೆ. ಅದಕ್ಕೆ ಸಪೋರ್ಟ್ ಮಾಡಲೇಬೇಕು.
ನಾನೇನು ಅನ್ನೋದಂದ್ರೆ ಯಾರೆಲ್ಲ ತುಂಬ ಚೆನ್ನಾಗಿ ಒಂದು ಸ್ಟೇಟ್ ಲೆವೆಲ್ ಸಿಂಗಿಂಗ್ ಕಾಂಪಿಟೇಷನ್ ಆಗಲಿ ಅಥವಾ district level singing competition, dance competition, sports ಯಾವುದೇ ಆಗಿರಲಿ, ಟೆನ್ನಿಸ್, ಬ್ಯಾಡ್ಮಿಂಟನ್, ಕ್ರಿಕೆಟ್ ಯಾವುದೇ ಒಂದು ಸ್ಪೋರ್ಟ್ಸ್ ಆಗಿರಲಿ, ಅವರು ಒಂದೇಳೆ ಒಂದು state level district level reach ಆಗಿದ್ದಾರೆ ಅಂದ್ರೆ ಅವ್ರಿಗೂ ನೀವು ಸನ್ಮಾನ ಮಾಡಿ, ಅವ್ರಿಗೂ ಒಂದು ಸಪೋರ್ಟ್ ಅಂತ ಕೊಡಿ.
ಹೌದು,
ಯಾಕಂದ್ರೆ ಅವ್ರು ಇವತ್ತು ಅಲ್ಲಿ ನಿಂತ್ಕೊಂಡಾಗ ಓಕೆ ನಾನು ಸ್ಪೋರ್ಟ್ಸ್ ಆಡ್ತಿದ್ದೀನಿ ಅಂತ ಹೇಳ್ಬಿಟ್ಟು ನಂಗೆ ಇವತ್ತು ಇಷ್ಟು ಜನ ಸಪೋರ್ಟ್ ಮಾಡಿದ್ದಾರೆ, ಮೇ ಬಿ ಅವ್ರಿಗೆ ಇನ್ನೊಂದು ಇಷ್ಟು ಇನ್ಸ್ಪೈರ್ ಆಗ್ಬೋದು, ನಾಳೆ ನಿಮ್ಮ ಮನೆಯಿಂದಾನೇ ಒಬ್ರು ಬೆಸ್ಟ್ ಕ್ರಿಕೆಟ್ ಮ್ಯಾನ್ ಆಗ್ಬೋದು, ಬೆಸ್ಟ್ ಸಿಂಗರ್ ಆಗ್ಬೋದು.
ಹಾ, ಇನ್ನೊಂದು ಎನ್ಕರೇಜ್ಮೆಂಟ್ ಸಿಗ್ಬೋದು. ಖಂಡಿತ.
ಸೊ ಆ ಒಂದು ರೀಸನ್ಗೆ ನಿಮ್ಮ ಮಕ್ಕಳ ಹತ್ರ ಒಂದು ಕಲ್ಚರಲ್ ಆಕ್ಟಿವಿಟಿ ಅಂತ ಒಂದು ಟ್ಯಾಲೆಂಟ್ ಅಂತ ಇದ್ರೆ ಡೆಫಿನೆಟ್ಲಿ ಸಪೋರ್ಟ್ ಮಾಡಿದ್ರೆ ಗುಲ್ಬರ್ಗಾದವ್ರು ಎಲ್ಲಾ ಕಡೆ ಇದ್ದಾರೆ ಅಂತಂತ ಹೇಳ್ಕೊಳಕ್ಕೆ ನಮ್ಗೆ ಪ್ರೌಡ್ ಅಂತ ಅನ್ಸುತ್ತೆ.
ಅವರೇ, ಇವಾಗ ನಮ್ಮ ನೆಕ್ಸ್ಟ್ ರೌಂಡ್ಗೆ ಹೋಗೋಣವಾ?
Okay sure, ready.
Rapid fire. ನಿಮ್ಮ ಫೇವ್ರೆಟ್ ಆಕ್ಟರ್ ಯಾರು? ಇವಾಗ ನಾನು ನಾಲ್ಕು ಆಪ್ಷನ್ ಕೊಡ್ತೀನಿ, ಅದರಲ್ಲಿ ಹೇಳಬೇಕು. ಯಶ್, ದರ್ಶನ್, ಸುದೀಪ್, ಗಣೇಶ್.
ನಂಗೆ ಆ್ಯಕ್ಚುಲಿ ಇಬ್ರು ಇಷ್ಟ, ಅಂದರೆ I mean Sudeep ಅವ್ರು ಇಷ್ಟ ಆ್ಯಂಡ್ ಯಶ್ ಅವರು ಇಷ್ಟ. Because ಅವ್ರಿಬ್ರು ಮೂವಿ ಮಾಡೋಂಥ ಜಾನರ್ ತುಂಬ ಡಿಫ್ರೆಂಟ್ ಆಗಿದೆ, ಸೊ ಮೇ ಬಿ ಅವರಿಬ್ರು ನಂಗೆ ಇಷ್ಟ.
ಫೇವ್ರೆಟ್ ಹೀರೋಯಿನ್ ಯಾರು? ಅಮೂಲ್ಯ, ರಾಧಿಕಾ ಪಂಡಿತ್, ಆ, ರಕ್ಷಿತಾ, ಮಾಲಾಶ್ರೀ.
ಆ್ಯಕ್ಚುಲಿ ಏನಂತಾರೆ, ಮಾಲಾಶ್ರೀ ಥರ ಬಿಂದಾಸ್ ಆಗಿದ್ರು ಕೂಡ, ಬಟ್ ಸ್ಟಿಲ್ ನಂಗೆ ರಾಧಿಕಾ ಪಂಡಿತ್ ಅವ್ರ ಒಂದು ಸಟಲ್ ಆಕ್ಟಿಂಗ್ ತುಂಬಾನೇ ಇಷ್ಟ ಆಗುತ್ತೆ. ಸೊ ಅವ್ರೊಂದು ಏನೋ ಕೂಲ್ ಅಂಡ್ ಕಾಮ್ ಆಗಿ ಆಕ್ಟಿಂಗ್ ಮಾಡ್ತಾರೆ ಅಂತ ಅನ್ಸುತ್ತೆ. ಸೊ ರಾಧಿಕಾ ಪಂಡಿತ್.
ನಿಮ್ಗೆ ಮಾಲಾಶ್ರೀ ಅವ್ರ ಜೊತೆ ಕಂಪೇರ್ ಮಾಡ್ಬೋದಾ ಅಥವಾ ರಾಧಿಕಾ ಪಂಡಿತ್ ಅವ್ರ ಜೊತೆ?
<laughs> ನಾನು ಎರಡು ನಡು, ನಾನು ಯಾವಾಗ್ಲೂ ಮಿಕ್ಸ್ ಮಸಾಲ.
ಹೌದಾ? ಅಂದ್ರೆ ಸ್ವಲ್ಪ ಮಿಕ್ಸ್ ಮಸಾಲ ಫುಲ್ ಡಿಫ್ರೆಂಟ್.
ಹಾ, ನಾನು ಯಾವಾಗ್ಲೂ ಒಂದೇ ತರ ಇರಂಗಿಲ್ಲ, ನಾನು ಡಿಫ್ರೆಂಟ್ ಆಗಿರ್ತೀನಿ. ಸೊ ನನ್ನ ಗ್ರಾಫ್ ಹಿಂಗೆ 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 ಹಿಂಗೆ, ನಾನು ಯಾವಾಗ್ಲೂ ಸ್ಟ್ರೇಟ್ ಅಲ್ಲ, ಹಿಂಗ್ ಲೈನು ಅಲ್ಲ, ನಾನು ಯಾವಾಗ್ಲೂ ಮೇಲೆ ಕೆಳಗೆ ಮೇಲೆ ಕೆಳಗೆ ಹೋಗ್ತಾ ಇರ್ತೀನಿ.
ಹೌದು ಮೇಡಮ್. ಮತ್ತೆ ನಿಮ್ಮ ಫೇವ್ರೆಟ್ ಫುಡ್ ಯಾವುದು?
Any time aloo paratha and chicken fish ಇದು.
ವಾವ್, ಫಿಶ್ ಅಂದ್ರೆ ತುಂಬಾ ಇಷ್ಟ.
ಎಸ್, ಯಾ, ನಂಗೆ ಫಿಶ್ ಫ್ರೈ ತುಂಬಾ ಇಷ್ಟ.
ಫ್ರೀ ಟೈಮಲ್ಲಿ ಏನೇನ್ ಮಾಡ್ತಿರ್ತೀರಾ? ನಿಮ್ಮ ಹಾಬೀಸ್ ಏನು?
ಓಕೆ, ಫ್ರೀ ಟೈಮ್ ಅಂತಂದ್ರೆ ಯೂಶ್ವಲಿ ನಮ್ಮ ಫ್ರೀ ಟೈಮ್ ಆಫೀಸಲ್ಲೇ, ನಮ್ಮ ಫ್ರೀ ಟೈಮ್ ಆಫೀಸೇ ಅಂದರೆ ಜಾಸ್ತಿ ಕೆಲಸ ಇಲ್ಲೇ ಇರೋದ್ರಿಂದ.
ಆಫೀಸಲ್ಲೇ ಇರುತ್ತೆ.
ಆ್ಯಂಡ್ ಫ್ರೀ ಟೈಮ್ ಅಂತಂದ್ರೆ ನಂಗೆ ಆ್ಯಕ್ಚುಲಿ ಇಷ್ಟ ಆಗೋದಂದ್ರೆ ಓದೋದು, ಬುಕ್ಸ್ ಓದೋದು ತುಂಬ ಇಷ್ಟ ಆಗುತ್ತೆ. ಸೊ ಜಾಸ್ತಿ ನಾವೆಲ್ಸ್ ಓದ್ತಾ ಇರ್ತೀನಿ. ನಂಗೆ ಕೆಲವೊಂದು ಜನ ಫೇವ್ರೇಟ್ ಆಥರ್ಸ್ ಅವ್ರದ್ದು ನಾವೆಲ್ ಓದ್ತಾ ಇರ್ತೀನಿ. ಟೈಮ್ ಸಿಕ್ಕಾಗೆಲ್ಲ ಆಲ್ಮೋ ಒಂದು ಬುಕ್ ಹಿಡ್ದೆ ಅಂದರೆ ಅದು ಟೂ ಡೇಸ್ ತ್ರೀ ಡೇಸಲ್ಲಿ ಫಿನಿಶ್ ಆಗಲೇಬೇಕು, ಅಲ್ಲಿವರೆಗೂ ಓದ್ತಾನೆ ಇರ್ತೀನಿ.
Very good habit books ಓದೋದಂದ್ರೆ.
And apart from that singing, ಒಂದು ತ್ರೀ ಇಯರ್ಸ್ ಹಿಂದೂಸ್ತಾನಿ ಸಂಗೀತ ಕಲ್ತಿದ್ದೀನಿ, ಬಟ್ ಆಮೇಲೆ ಗ್ಯಾಪ್ ಆಗೋಯ್ತು. ಬಟ್ ಆದರೂ ಯಾವಾಗಲೇ ಶೋಸ್ನಲ್ಲಿ ಸಾಂಗ್ ಪ್ಲೇ ಆಗುವಾಗ ನನ್ನ ಫೇವ್ರೇಟ್ ಸಾಂಗ್ ಏನೋ ಇದ್ರೆ ಡೆಫಿನೆಟ್ಲಿ ವಾಲ್ಯೂಮ್ ಜಾಸ್ತಿ ಇದ್ಬಿಟ್ಟು ನಾನೇ ಆಡ್ತಿರ್ತೀನಿ, ಸೊ that ನನ್ನ ವಾಯ್ಸ್ ಯಾರು ಕೇಳಿಸ್ಕೋಬಾರ್ದು ಅಂತೇಳಿ.
ಓಕೆ, ಫೈನಲಿ ಒಂದು ಸೀಕ್ರೆಟ್ ಆಗಿರುವಂತಹ ಒಂದು ರಹಸ್ಯವಾಗಿರುವ ಸೀಕ್ರೆಟ್ ಟ್ಯಾಲೆಂಟ್ ಬಗ್ಗೆ ಮಾತಾಡಿದ್ದಾರೆ, ಸಿಂಗಿಂಗ್ ಬಗ್ಗೆ ಹೇಳ್ತಾ ಇದ್ದಾರೆ. ಸೊ ನೀವು ಇವಾಗ ಒಂದು ಸಿಂಗ್ ಸಿಂಗಿಂಗ್ ಮಾಡ್ಲೇಬೇಕು, ಒಂದ್ ಸಾಂಗ್ ನಮ್ಗೋಸ್ಕರ ಹಾಡ್ಲೇಬೇಕು.
ನಾನ್ ಹಾಡ್ತೀನಿ, ಆದ್ರೆ ಎಲ್ರು ಕಿವಿ ಮುಚ್ಕೊಳ್ಬೇಕಾಗುತ್ತೇನೋ ಗೊತ್ತಿಲ್ಲ. ತುಂಬಾ ದಿನ ಆಗಿದೆ ಪ್ರಾಕ್ಟೀಸ್, ಲೈಕ್ ಆಲ್ಮೋಸ್ಟ್ ಮರ್ತೋಗಿದ್ದೀನಿ ಅಂತ ಅನ್ಕೊಳ್ಳಿ.
ಇವಾಗ ನಿಮ್ ಫೇವ್ರೆಟ್ ಸಾಂಗ್ ಇರುತ್ತಲ್ಲ ಯಾವ್ದಾದ್ರು, ಅದ್ರದ್ದು ಒಂದು ಟೂ ಲೈನ್ಸ್ ಹಾಡ್ಬಿಡಿ.
ಫೇವ್ರೆಟ್ ಸಾಂಗ್ಸ್ ತುಂಬಾ ಜಾಸ್ತಿ ಇದೆ, ಬಟ್ ಈ ಸಾಂಗ್ ಹಾಡಕ್ ಇಷ್ಟಪಡ್ತೀನಿ ನಾನು. ಲಗ್ ಜಾ ಗಲೆ ಕೆ ಫಿರ್ ಯೇ ಹಸಿ ರಾತ್ ಹೋ ನ ಹೋ, ಶಾಯದ್ ಫಿರ್ ಇಸ್ ಜನ್ಮ್ ಮೇ ಮುಲಾಕಾತ್ ಹೋ ನ ಹೋ, ಲಗ್ ಜಾ ಗಲೆ ಕೆ ಫಿರ್ ಯೇ ಹಸಿ ರಾತ್ ಹೋ ನ ಹೋ, शायद फिर इस जन्म में मुलाकात हो न हो, हमको मिली है आज ये घड़ियां नसीब से, जी भर के देख लीजिए हमको करीब से, फिर आपके नसीब में ये बात हो न हो, शायद फिर इस जन्म में ಮುಲಾಕಾತ್ ಹೋ ನ ಹೋ ಲಗ್ ಜಾಗಲೇ.
ವಾವ್, ಸೂಪರ್ ಮೇಡಮ್, ತುಂಬಾ ಚೆನ್ನಾಗಿ ಒಳ್ಳೆ ಸಿಂಗಿಂಗ್ ಮಾಡಿದ್ರಿ. ಮತ್ತೆ ಇವಾಗ ನಿಮ್ಮ ಫೇವ್ರೆಟ್ ಪ್ಲೇಸ್ ಯಾವುದು ಮೇಡಮ್?
ನಂಗೆ ಆ್ಯಕ್ಚುಲಿ ಟ್ರಾವೆಲಿಂಗ್ ಮಾಡೋದು ತುಂಬಾ ಇಷ್ಟ.
ಹ್ಮ್
ನಮ್ಮ ಮನೇಲಿ ಎಲ್ಲರೂ ಟ್ರಾವೆಲ್ ಮಾಡೋಕೆ ಇಷ್ಟಪಡ್ತಾರೆ. ಸೊ ನಾವು ತುಂಬ ಟ್ರಿಪ್ ಅದೆಲ್ಲ ಜಾಸ್ತಿ ಹೋಗಿದ್ದೀವಿ ನಮ್ಮ ಮನೆಯಲ್ಲಿ.
ಹಾ,
ನಾನು ಒಂದು ಪ್ಲೇಸ್ ಅಂದರೆ ನಾನು ಸು ಒಂದಿಷ್ಟು ವರ್ಷ ಹುಬ್ಳಿನಲ್ಲಿದ್ದೆ. ಸೊ ಅವಾಗಂತೂ ನಾವು every weekend trip trip trip. So ನಮ್ಮ ಫ್ಯಾಮಿಲಿ ಎಲ್ಲ ಫುಲ್ ಟ್ರಿಪ್ ಜಾಸ್ತಿ ಮಾಡ್ತಿದ್ವಿ ನಾವು. ಇವಾಗಾದರೂ ಏನಂತಾರೆ, ಅವಾಗ ಯಾವಾಗ ಟೈಮ್ ತೊಗೊಂಡು ಹೋಗ್ತಾ ಇರ್ತೀನಿ, ಟ್ರಾವೆಲ್ ಮಾಡ್ತಾ ಇರ್ತೀನಿ. ನಂಗೆ ಹಿಲ್ ಸ್ಟೇಷನ್ಸ್ ತುಂಬಾ ಇಷ್ಟ ಆಗುತ್ತೆ. ಲೈಕ್ ಎಲ್ಲ ಫುಲ್ ಗ್ರೀನರಿಗೆ ಇರೋಂಥ ಪ್ಲೇಸಸ್ಸು. ಸೊ ಹಿಲ್ ಸ್ಟೇಷನ್ಸ್ ತುಂಬಾ ಇಷ್ಟ ಆಗುತ್ತೆ. ಅದು
ಯಾವ್ದಾದ್ರು ಪ್ಲೇಸ್ ಇನ್ನ ನೋಡದೇ ಇರೋದು ಉಳಿದಿದ್ಯಾ?
ಡಾರ್ಜಿಲಿಂಗ್ ಡಾರ್ಜಿಲಿಂಗ್ ಇನ್ನೂ ಉಳ್ಕೊಂಡಿದೆ.
ಹೌದಾ,
ಸೊ ನಾರ್ತ್ ಈಸ್ಟ್ ಇಂಡಿಯಾ ನಾನು ಒಂಚೂರು ನೋಡಿಲ್ಲ. ಸೊ ನನ್ನ ಆ್ಯಕ್ಚುಲಿ ಫೇವ್ರೆಟ್ ಪ್ಲೇಸ್ ಡಾರ್ಜಿಲಿಂಗ್ ಆಗಿದೆ. ಅದನ್ನ ಒಂದ್ಸತಿ ಲೈಫ್ ಟೈಮಲ್ಲಿ ಡೆಫಿನೆಟ್ಲಿ ನೋಡ್ತೀನಿ. ಬಟ್ ಯಾವಾಗ ಅಂತ ನನಗೂ ಗೊತ್ತಿಲ್ಲ.
ಖಂಡಿತ ನೋಡಿ ಮೇಡಮ್.
ಡೆಫಿನೆಟ್ಲಿ ಡೆಫಿನೆಟ್ಲಿ ನಂಗೆ ಇಷ್ಟ ಟ್ರಾವೆಲ್ ಮಾಡೋದು ತುಂಬ ಇಷ್ಟ.
ಓಕೆ,
ಎನಿ ಪ್ಲೇಸ್, ಯಾವುದೇ ಪ್ಲೇಸ್ ಆಗಲಿ ಟ್ರಾವೆಲ್ ಮಾಡ್ಕೊಂಡು ಬರ್ತೀವಿ.
ಒಳ್ಳೆ ಹ್ಯಾಬಿಟ್ ಕೂಡ ಅದು.
ಆ್ಯಕ್ಚುಲಿ ಟ್ರಾವೆಲ್ ಮಾಡೋದ್ರಿಂದ ಸಾಕಷ್ಟು ವಿಷಯಗಳನ್ನ ನೀವು ಕಲಿತೀರಾ. ಅಂದರೆ ಯಾವ ಪ್ಲೇಸಲ್ಲಿ ಏನೆಲ್ಲ ಇದೆ, ಇಲ್ಲಿ ಜನ ಹೆಂಗಿರ್ತಾರೆ, ನಮ್ಮೂರು ಹೆಂಗಿದೆ, ಹಾ ಆ್ಯಂಡ್ ಕಂಪ್ಯಾರಿಸನ್ ಬರುತ್ತೆ.
ಹೌದು, ಅಲ್ಲಿನ ಹಿಸ್ಟ್ರಿ ಬಗ್ಗೆ
ಓಕೆ, ನಮ್ಮೂರಲ್ಲಿ ಹಿಂಗಿದೆಲ್ಲ, ಓಕೆ ಇಲ್ಲಿ ಹಿಂಗೆ ಮಾಡ್ತಾರೆ, ಕೆಲವೊಂದು ಹೊಸ ವಿಷಯಗಳನ್ನು ನಾವು ಕಲಿತೀವಿ ಅಲ್ಲಿ.
ತಿಳ್ಕೊಳ್ಬೋದು.
ಸೊ ಹಂಗಾಗಿ ಟ್ರಾವೆಲ್ ಮಾಡೋದ್ರಿಂದ ಸಾಕಷ್ಟು ನಾಲೆಜ್ ಬೆಳೆಯುತ್ತೆ. ಅದಕ್ಕೆ ಹೇಳ್ತಾರಲ್ಲ, ದೇಶ ಸುತ್ತಿ ನೋಡು, ಕೋಶ ಓದಿ ನೋಡು ಅಂತ ಹೇಳ್ಬಿಟ್ಟು.
ಹೌದು ಮೇಡಮ್, ಸೂಪರ್.
ಸೊ ಅದಕ್ಕೆ
ನಾವು ನೆಕ್ಸ್ಟ್ ರೌಂಡ್ಗೆ ಹೋಗೋಣ. ಮೇಡಮ್ ಅವರೇ, ನಾನು ಎಫ್ ಬಿ ಲೈವಲ್ಲಿ ತುಂಬಾ ನೋಡಿದ್ದೀನಿ, ನೀವು ತುಂಬಾ ಚೆನ್ನಾಗಿ ಎನಾಕ್ಟ್ ಮಾಡ್ತೀರಾ. ಅಂಡ್ ಪಿಕ್ ಅಂಡ್ ಆಕ್ಷನ್ ಮಾಡಿ ತೋರಿಸೋ ಗೇಮ್ ಇದೆಯಲ್ಲ, ಈ ಗೇಮನ್ನ ತುಂಬಾನೇ ಚೆನ್ನಾಗಿ ಆಡ್ತಾ ಇರ್ತೀರಾ. ಸೊ ಅದಕ್ಕೆ ನಿಮ್ಗೋಸ್ಕರ ಇದೊಂದು ಹೊಸ ಚಾಲೆಂಜ್ ನಮ್ಮ ಈ ರೌಂಡಲ್ಲಿ ನಾ ನಾನು ಸ್ವಲ್ಪ ಒಂದಷ್ಟು ಚಿಟ್ಗಳನ್ನ ಮಾಡಿದ್ದೀನಿ. ಇದರಲ್ಲಿ ನೀವು ಪಿಕ್ ಮಾಡಿಕೊಂಡು ಯಾವ ಮೂವಿ ಅಂತ ನನ್ನನ್ನು ಎನಾಕ್ಟ್ ಮಾಡಿ ತೋರಿಸ್ಬೇಕು.
Okay fine. <laughs> So ಒಟ್ಟಿನಲ್ಲಿ ನಾನು ಎಫ್ ಬಿ ಟ್ಯಾಲೆಂಟ್ ಬರ್ತಾ ಇದೆ. ನಾನು ಡಬ್ ಸ್ಮ್ಯಾಶ್ ಅದೆಲ್ಲ ಮಾಡಂಗಿಲ್ಲ, ನಂಗೆ ಅಷ್ಟೊಂದು ಚೆನ್ನಾಗಿ ಆ್ಯಕ್ಟಿಂಗ್ ಬರಂಗಿಲ್ಲ. ಬಟ್ ಮೂವಿ ಎನಾಕ್ಟ್ ಮಾಡ್ಬೋದು ತುಂಬ ಚೆನ್ನಾಗಿ. Okay okay ಏ
All the best madam. ಸರಿನಾ?
ಓಕೆ, ಇವ್ರು ಗೆಸ್ ಮಾಡ್ತೀನಿ ಅಂತ ಹೇಳಿದ್ದಾರೆ. Let's see ನನ್ನ ಆ್ಯಕ್ಟಿಂಗ್ ಎಷ್ಟು, ಇವ್ರು ಗೆಸ್ ಮಾಡೋದೆಷ್ಟು.
ಎರಡು ಮಳೆ, ಎರಡು ಮುಂಗಾರು ಮಳೆ, ಟೂ ಮುಂಗಾರು ಮಳೆ.
ಎಸ್ ನೋಡಿ, ಹ್ಞೂ ನಾನು ಚೆನ್ನಾಗಿ ಆ್ಯಕ್ಟ್ ಮಾಡ್ತೀನಿ ಅಂತಂಗಾಯ್ತು.
ಸೂಪರ್ ಮೇಡಮ್, ಎಷ್ಟು ಬೇಗ ನಮ್ಗೆ ಈ ಆಟನೇ ಬರ್ದೇ ಇರೋರ್ಗೆ ಬೇಗನೆ ಹೇಳ್ಬಿಟ್ರಿ.
<laughs> ಓಕೆ, ನೆಕ್ಸ್ಟ್ ಒನ್ನ
ಒಂದು ಸ್ಕೂಟರ್, ಧೂಮಾ.
ಯಾ ಬೈಕ್ ಇರುತ್ತಲ್ಲ ಧೂಮ್.
ಈ ಒಂದು ಮಹಿಳೆಯರ ದಿನಾಚರಣೆ ದಿನದಂದು ಎಲ್ಲಾ ಮಹಿಳೆಯರಿಗೆ, ಈ ವಿಡಿಯೋ ನೋಡೋ ಎಲ್ಲಾ ಮಹಿಳೆಯರಿಗೆ ಈ ಒಂದು ವಿಡಿಯೋ ಮೂಲಕ ಏನ್ ಹೇಳೋಕೆ ಇಷ್ಟಪಡ್ತೀರಾ ಮೇಡಮ್?
ಡೆಫಿನೆಟ್ಲಿ ವುಮೆನ್ಸಿಗೆ ಹೇಳೋಷ್ಟು ವಿಷಯ ಸಾಕಷ್ಟಿದೆ, ಬಟ್ ನಾನು ಅಷ್ಟು ದೊಡ್ಡೋಳು ಅಲ್ಲ ಹೇಳೋಷ್ಟು. ಬಟ್ ಏನ್ ಹೇಳಕ್ ಇಷ್ಟಪಡ್ತೀನಿ ಅಂತಂದ್ರೆ, ಮಹಿಳೆಯರು ಇವತ್ ಈ ಒಂದು ಪ್ಲೇಸ್ ಅಲ್ಲಿ ಬಂದಿದ್ದಾರೆ ಅಂದ್ರೆ ಅವ್ರಿಗೊಂದು ಕೆಪಾಸಿಟಿ ಇದೆ, ಅವ್ರು ಏನ್ ಬೇಕು ಅನ್ಕೊಂಡಿದ್ ಮಾಡ್ಬೋದು ಅಂತ ಹೇಳಿ ಸಾಕಷ್ಟು ಜನ ಪ್ರೂವ್ ಮಾಡಿ ತೋರಿಸಿದ್ದಾರೆ. ನಾನ್ ಹೆಸರು ಹೇಳ್ತಾ ಹೋದ್ರೆ ಲಿಸ್ಟ್ ತುಂಬಾ ದೊಡ್ಡದಾಗ್ತಾ ಹೋಗುತ್ತೆ. ಸೊ ತುಂಬಾ ಜನ ಮಹಿಳೆಯರು ಪ್ರೂವ್ ಮಾಡಿ ಹೇಳಿದ್ದಾರೆ ನಾವ್ ಎಲ್ಲಾ ಕೆಲಸನೂ ಮಾಡಬಲ್ಲರು ಅಂತ ಹೇಳಿ. ಸೊ ಎಲ್ಲಕ್ಕಿಂತ ಫಸ್ಟ್ ವುಮೆನ್ ಆಗಿ, ಒಂದು ಮಹಿಳೆ ಆಗಿ ಮಾಡ್ಬೇಕಾಗಿರೋ ಫಸ್ಟ್ ಕೆಲಸ ಅಂದ್ರೆ ಎಜುಕೇಶನ್. ಎಸ್, ವಿದ್ಯಾಭ್ಯಾಸ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಎಲ್ಲರೂ ಅನ್ಕೊಳ್ತಾರೆ ಏ ಟೆಂತ್ ಓದ್ರೆ ಸಾಕು, ಪಿ ಯು ಸಿ ಓದ್ರೆ ಸಾಕು, ಒಂದು ಗ್ರಾಜುಯೇಷನ್ ಕಂಪ್ಲೀಟ್ ಆದ್ರೆ ಸಾಕು, ಹಂಗಲ್ಲ. ನಿಮ್ಗೆ ಎಷ್ಟಾಗುತ್ತೆ ಅಷ್ಟು ಓದಿ. ಅಂದ್ರೆ ಗ್ರಾಜುಯೇಷನ್ ಅಂತ ಹಿಂಗೆ ಅಂತ ಇಟ್ಕೊಳ್ಕೋಬೇಡಿ, ನಿಮ್ದು ಏನ್ ಓದ್ಬೇಕಂತ ಇರುತ್ತಲ್ಲ. ಸೊ ಡೆಫಿನೆಟ್ಲಿ ಎಜುಕೇಶನ್ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಆದಷ್ಟು ನಿಮ್ ಕೈಲಿ ಎಷ್ಟಾಗುತ್ತೆ ನಿಮ್ಮ ವಿದ್ಯಾಭ್ಯಾಸನ ಯಾವತ್ತಿಗೂ ಸ್ಟಾಪ್ ಮಾಡಕ್ ಹೋಗ್ಬೇಡಿ. ಸೊ ನಿಮ್ಮ ಒಂದು ಎಜುಕೇಶನ್ ಕಂಪ್ಲೀಟ್ ಮಾಡಿ ಅಂಡ್ ನಿಮ್ಮ ಲೈಫಲ್ಲಿ ಒಂದು ಗೋಲ್, ಒಂದು ಡ್ರೀಮ್ ಏನಾದ್ರು ಇಟ್ಕೊಂಡಿರಿ. ನೀವು ಏನೇ ಆಗ್ಬೇಕು ಅನ್ಕೊಂಡಿದ್ರು, ಡಾಕ್ಟರ್, ಇಂಜಿನಿಯರ್, ನನಗೆ ಆರ್ ಜೆ ಆಗ್ಬೇಕಂತಿದ್ದೀರಾ, ಆಕ್ಟಿಂಗ್ ಯಾವುದೇ ಮಾಡ್ಬೇಕಂತಿದ್ದೀರಾ, ನಿಮ್ಮ ಒಂದು ನಿರ್ಧಾರ ಡೆಫಿನೆಟ್ಲಿ ಸ್ಟ್ರಾಂಗ್ ಆಗಿದ್ರೆ ನಿಮ್ಮನ್ನು ಸಪೋರ್ಟ್ ಮಾಡೋರು ಯಾರು ಇಲ್ಲ ಅಂದ್ರೂ ಕೂಡ ನಿಮ್ಮ ಒಂದು ಓನ್ ಒಂದು ಮೆಹನತಿಂದ ನೀವು ಮುಂದೆ ಬಂದಾಗ ಡೆಫಿನೆಟ್ಲಿ ಅವಾಗೆಲ್ಲರೂ ಸಪೋರ್ಟ್ ಮಾಡಕ್ ಬಂದೇ ಬರ್ತಾರೆ. ನೀವು ಒಂದ್ ದಿವಸ ಒಂದು ಸ್ಟೇಜ್ ಮೇಲೆ ಹೋದ ತಕ್ಷಣ ಏ ಇವ್ರು ನಮ್ ಫ್ರೆಂಡು ಹಂಗೆಲ್ಲ ಡೆಫಿನೆಟ್ಲಿ ಅಂದೇ ಅಂತಾರೆ. ಸೊ ಹಾಗಾಗಿ ನಿಮ್ಮ ಒಂದು ಪ್ರಯತ್ನ ನೀವು ಬಿಡಕ್ ಹೋಗ್ಬೇಡಿ. ಅಯ್ಯೋ ನಮ್ಮ ಮನೇಲಿ ನಮ್ಮ ಅಪ್ಪ ಕೇಳಂಗಿಲ್ಲ, ಅಮ್ಮ ಕೇಳಂಗಿಲ್ಲ, ತಮ್ಮ ಕೇಳಂಗಿಲ್ಲ, ಅಣ್ಣ ಕೇಳಂಗಿಲ್ಲ, ಅವರ ಒಂದು ಮೇಲೆ ನಿಮ್ಮ ಒಂದು ನಿರ್ಧಾರ ಡಿಪೆಂಡ್ ಮಾಡಕ್ ಹೋಗ್ಬೇಡಿ. ನಿಮ್ಮ ಒಂದು ಓನ್ ನೀವು ಸ್ಟ್ರಾಂಗ್ ಆಗಿ ನಿಮ್ಮ ಕಾಲ್ ಮೇಲೆ ನೀವು ನಿಂತ್ಕೊಳ್ಳಂಗ್ ಮಾಡಿ. ಅಂಡ್ ಎಲ್ಲಾ ಮಹಿಳೆಯರಿಗೆ ಒಂದೇ ಹೇಳೋದೇನಂತಂದ್ರೆ, ಫೈನಾನ್ಷಿಯಲಿ ಇಂಡಿಪೆಂಡೆಂಟ್ ಆಗೋದು ತುಂಬಾನೇ ಇಂಪಾರ್ಟೆಂಟ್ ಆಗಿದೆ. ನಿಮ್ಮ ಒಂದು ಆರ್ಥಿಕ ಒಂದು ಸ್ವಾತಂತ್ರ್ಯ ನಿಮ್ಗೆ ತುಂಬಾನೇ ಇಂಪಾರ್ಟೆಂಟ್. ನಾಳೆ ನೀವು ಯಾವುದೇ ಒಂದು ಕಂಡೀಷನ್ ಇದ್ರೂ ಕೂಡ ನನ್ನ ಕಾಲ್ ಮೇಲೆ ನಾನು ನಿಂತ್ಕೊಂಡಿದ್ದೀನಿ, ಸೊ ನಾನು ಸರ್ವೈವ್ ಆಗ್ತೀನಿ ಅಂತ ಹೇಳಿ ಒಂದು ಸ್ಟ್ರಾಂಗ್ ಬಿಲೀಫ್ ನಿಮ್ಮ ಹತ್ರ ಇದ್ರೆ ಖಂಡಿತ ನಿಮ್ಮನ್ನ ಯಾರು ಸ್ಟಾಪ್ ಮಾಡೋಕ್ಕಾಗಿಲ್ಲ. So education, financial independent and ನಿಮ್ಮ ಕನಸುಗಳನ್ನ ನೀವು ಡೆಫಿನೆಟ್ಲಿ ಪೂರ್ತಿ ಮಾಡಿ. ಯಾಕಂದ್ರೆ ನಿಮ್ ಕನಸುಗಳನ್ನ ನೀವು ಬಿಟ್ರೆ ಮತ್ತೆ ಬೇರೆ ಯಾರು ಕಂಪ್ಲೀಟ್ ಮಾಡೋಕ್ಕಾಗಂಗಿಲ್ಲ. ಸೊ ಹಾಗಾಗಿ ನಿಮ್ಮ ಕನಸುಗಳನ್ನ ನೀವೇ ಪೂರ್ತಿ ಮಾಡಿ ಅಂಡ್ ನಿಮ್ಮ ಕನಸುಗಳನ್ನ ಪೂರ್ತಿ ಮಾಡಿದಾಗ ನಿಮ್ಮಷ್ಟು ಖುಷಿ ಪಡೋರು ಬೇರೆ ಯಾರು ಇರಂಗಿಲ್ಲ. ಸೊ ಹಾಗಾಗಿ education, financial independent and dreams ನ ಕಂಪ್ಲೀಟ್ ಮಾಡಿ ಅಂತ ಹೇಳಿ.
ನೋಡಿದ್ರಲ್ಲ ಗೆಳೆಯರೆ, ಎಷ್ಟು ಮುದ್ ಮುದ್ದಾಗಿ ಆಟ ಆಡಿದ್ರು, ಎಷ್ಟು ಚೆನ್ನಾಗಿ ಮಾತಾಡಿದ್ರು ನಮ್ಮ ಶ್ರುತಿ ಮೇಡಮ್ ಅವರು. ಮೇಡಮ್ ಅವರೇ, ಇಷ್ಟೊಂದೆಲ್ಲ ಚೆನ್ನಾಗಿ ಮಾತಾಡಿದ್ರಿ. ಸೊ ಇದೇ ತರ ನಮ್ಮೆಲ್ಲರನ್ನ ಕಲಬುರ್ಗಿ ಜನತೆನ ಎಂಟರ್ಟೈನ್ ಮಾಡ್ತಾ ಪ್ರತಿಯೊಬ್ಬ ಮಹಿಳೆಯರಿಗೂ ಒಂದು ಒಳ್ಳೆ ಸಂದೇಶನ ಕೊಟ್ಟರು. ಆರ್ ಜೆ ಶ್ರುತಿ ಮೇಡಮ್ ಅವ್ರಿಗೆ ಒಳ್ಳೇದಾಗ್ಲಿ. ಇದೇ ತರ ಹೆಚ್ಚೆಚ್ಚು ಶೋಸ್ಗಳಲ್ಲಿ ಭಾಗವಹಿಸಿ ಇನ್ನೂ ಜ ಎಲ್ಲಾ ಕಡೆ ನಿಮ್ಮ ಹೆಸರು ಹೀಗೆ ಮೆರಿಲಿ ಅಂತ ಕೇಳ್ಕೊಳ್ತೀನಿ.
Thank you so much and once again ಎಲ್ರಿಗೂ ಹ್ಯಾಪಿ Women's day. ನಿಮ್ಮ ಒಂದು ಸ್ಪೆಷಲ್ ಡೇ ಆಗಿದೆ. ಸೊ ಎಲ್ಲಾ ಮಹಿಳೆಯರು ಎಂಜಾಯ್ ಮಾಡಿ ನಿಮ್ಮ ಡೇನ ಅಂತ ಹೇಳ್ತಾ ಇದ್ದೀನಿ. ಅಂಡ್ thank you Ambareesh ಅವರೇ, ನಮ್ಮ ಜೊತೆ ಆಕ್ಚುಲಿ ನಮ್ಮನ್ನು ಬಂದು ಇಂಟರ್ವ್ಯೂ ಮಾಡೋದಕ್ಕೆ. ಯೂಶಲಿ ನಾವೆಲ್ರಿಗೂ ಮಾತಾಡ್ತೀವಿ, but for the first time ಇದು ರಿವರ್ಸ್ ಗೇರ್ ಆಗಿತ್ತು. ಹಾಗಾಗಿ ಎಲ್ಲ ಒಂದ್ ಕಡೆಯಿಂದ Different feeling ಇತ್ತು ಅಂತ ಹೇಳ್ಬೋದು.
Different feeling.
Thank you so much. And.